ಫಲಶ್ರುತಿ ಅಂತ ಬರ್ತೈತಿ ಮಾವಿನ ಗಿಡ ಹಚ್ಚಿದ್ರಿ ಬೆಳೆಸಿದ್ರಿ ಜೋಪಾನ ಮಾಡಿದಿರಿ ಅದರಿಂದ ಏನು ನೀವು ನೋಡ್ತೀರಿ ಅಂತ ಕೇಳಿದರೆ ಯಾವಾಗ ಫಲ ಬಿಡ್ತೈತೋ ನಮಗೆ ಯಾವಾಗ ಊಟ ಮಾಡಿಸ್ತೈತೋ ಅಂತ ಫಲಶ್ರುತಿ ಅದಕ್ಕೆ ಫಲಶ್ರುತಿ ಅಂತಾರೆ ನೀವು ಮಾಡಿದ ಶ್ರಮಕ್ಕೂ ಅದನ್ನು ಜೋಪಾನ ಮಾಡಿದಕ್ಕೂ ಅದು ಪ್ರೀತಿಯಿಂದ ನಿಮಗೆ ಫಲ ಕೊಟ್ಟಿತು ಅಂದರೆ ಆನಂದ ಆಗಿಬಿಡ್ತೈತಿ ನಿಮ್ಮ ಶ್ರಮ ಎಲ್ಲ ಮರುವಾಗಿ ಹೋಗಿಬಿಡ್ತೈತಿ ಹಾಗೆ ಚಿದಾನಂದ ಅವರು ಇದನ್ನು ಸಾಮಾನ್ಯವಾಗಿ ನಾನು ಕತೆ ಕಾದಂಬರಿಗಳ ಹಾಗೆ ಬರೆದಿಲ್ಲ ಅಂತ ಅವ್ರು ಹೇಳ್ತಾರೆ ಅದನ್ನು ವರ್ಷ ಹೇಳ್ತಾ ಬಂದೀನಿ ಪರ್ವತದಲ್ಲಿ ಇರ್ತಕ್ಕಂಥ ಮಹಾಮಾತೆಯ ಒಂದು ತಪಸ್ಸು ಮಾಡಿ ಆಕೆಯ ಮುಖದಿಂದಲೇ ಕೇಳಿ ಇದು ಚಿದಾನಂದ ವರ ವರಕವಿಗಳು ಅಂತ ಹೇಳ್ತಾರೆ ಅವರ ಸಾಹಿತ್ಯ ಎಂದಿಗೂ ಒಳ್ಕೋದಿಲ್ಲ ಶ್ರೀಮನ್ ನಿಜಗುಂಡ್ರಾಗಲಿ ದಾಸ ಸಾಹಿತ್ಯ ಆಗಲಿ ಶರಣರ ವಚನಗಳಾಗಲಿ ಆಗಲಿ ಧರ್ಮವನ್ನು ಕುರಿತಾಗಿರ್ತಕ್ಕಂಥ ಪ್ರಚಾರ ಮಾಡತಕ್ಕಂತಹ ಸಾಹಿತ್ಯ ಏನೈತಿ ಅದು ಹೊರಕವಿಗಳಿಂದ ಬಂದಿರತಕ್ಕಂಥದ್ದು ಅದನ್ನು ನಾವು ಪಾರಾಯಣ ಮಾಡಲಿ ಅದರ ಅರ್ಥವನ್ನು ತಿಳ್ಕೊಳ್ಳಿ ನಮಗೇನಕತ್ತೆ ಅಂದರೆ ಈ ಭವಬಂಧನ ದೂರ ಆಗ್ತೈತಿ ಭವಬಂಧನ ಅಂಥೇಳಿ ಅಂದರೆ ಸಾಮಾನ್ಯವಾದುದಲ್ಲ ಭವ ಅಂದರೆ ಏನು ಯಾತಕ್ಕೆ ಕರಿತಾರೋ ಅಂತ ಕೇಳಿದರೆ ಹುಟ್ಟುದು ಸಾಯುದಕ್ಕೆ ಭವ ಅಂತ ಸುಮ್ಮನೆ ನಡುವಷ್ಟು ಅಷ್ಟು ಆರಾಮ ಅನಿಸೈತಿ ರೀ ಈಗ ನಡು ಏನೈತಿ ನಮ್ಮ ಸ್ವತಂತ್ರ ನಾವು ಒದಿಯಿಲ್ಲ ಇದಕ್ಕೆ ಆರಾಮ ಅನಿಸೈತಿ ತಾಯಿ ಗರ್ಭದೊಳಗೆ ಇರ್ತಕ್ಕಂಥ ಸಂದರ್ಭದೊಳಗಂತೂ ಆ ಬಾಧೆಯನ್ನು ಅದೇನು ಹೇಳಲಿಕ್ಕೆ ಬಾಯನೇ ಇಲ್ಲ ಆಮೇಲೆ ಯವನದೊಳಗೆ ಸ್ವಲ್ಪ ಆರಾಮ ಇರ್ತೈತಿ ಮೊಪ್ಪು ಬರ್ಲಿಕ್ಕೆ ಚಾಲು ಅಂತಂದ್ರೆ ಮತ್ತದು ತನ್ನ ಇದು ಚಾಲು ಇಂಥದ್ದಕ್ಕೆ ಬೌದುಕ್ಕ ಅಂತಾರೆ ನಾವು ಬಹದುಃಖವನ್ನು ಕಳಿಬೇಕಾಯಿತು ಅಂಥೇಳಿ ಅಂದರೆ ಎಲ್ಲದನ್ನು ಸಾಧಿಸ್ಬೇಕು ಅಂದರೆ ದೇವಲೋಕದೊಳಗೂ ಸಾಧಿಸೋದಿಲ್ಲ ಪಾತಾಳಾದಿ ಲೋಕದೊಳಗೂ ಸಾಧಿಸೋದಿಲ್ಲ ಇಲ್ಲಿನೇ ಸಾಧಿಸಬೇಕು ಈ ಮೃತ್ಯು ಲೋಕದೊಳಗೆ ಅದಕ್ಕೆ ಬಸವಣ್ಣನವರು ಮೃತ್ಯು ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು ಇಲ್ಲಿ ಸಲ್ಲದವರು ಎಲ್ಲಿಯೂ ಸಲ್ಲರು ಕೂಡಲ ಸಂಗಮ ದೇವ ಕರ್ತಾರನ ಕಮ್ಮಟ ಕಮ್ಮಟ ಅಂದರೆ ನೀವು ಪತ್ತಾರ ಶಾಲೆ ಹಾಕಿರ್ತಾನೋ ಕಮ್ಮಾರ ಸಾಲಿ ಹಾಕಿರ್ತಾನೋ ಕಮ್ಮಾರ ಸಾಲಿಗೆ ಹೋಗಿ ಒಂದು ಕೆಬ್ಬಣ್ ಚೂರು ಆತನ ಕೈ ಒಳಗೆ ಕೊಟ್ರಿ ಅಂದ್ರೆ ಅವ ನೀವೇನು ಹೇಳ್ತೀವ್ರ ಅದನ್ನು ತಯಾರು ತಾನೆ ಅಡಿಗಲ್ಲ ಮೇಲೆ ಕುಡ್ಗೋಲು ಮಾಡಂದ್ರೆ ಕುಡ್ಗೋಲು ಮಾಡ್ತಾನೋ ಇಳಿಗೆ ಮಾಡಂದ್ರೆ ಇಳಿಗೆ ಮಾಡ್ತಾನೋ ಚಾಕು ಮಾಡಂದ್ರೆ ಚಾಕು ಮಾಡ್ತಾನೋ ಅಡಿಗಲ್ಲ ಮೇಲೆ ಏನು ಹೇಳ್ತೀರನ್ನ ತಯಾರು ಮಾಡೋ ಶಕ್ತಿ ಐತೆ ಅಡಿಗಲ್ಲಿಗೆ ಹೇಗೋ ಹಾಗೆ ಇದು ಒಂದು ಅಡಿಗಲ್ಲ ಮೃತ್ಯು ಲೋಕವೆಂಬುದು ಕರ್ತಾರನ ಕಮ್ಮಟ ಕರ್ತಾರ ಎಂದರೆ ಯಾರು ಪರಮಾತ್ಮ ಆತನ ಕಮರ ಸಾಲಿದು ಇಲ್ಲಿ ಹೌದು ಅಣಿಸಿಕೊಂಡ ಯಾರ ಶರಣರೊಳಗೆ ಹೌದಪ್ಪ ಇದು ಇದು ಮಾಡತಕ್ಕಂಥದ್ದು ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ಅನಿಸ್ಕೊಂಡ್ರೆ ಅಲ್ಲಿಯೂ ಹೌದು ಅನಿಸ್ಕೊತೀವಿ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು ಕೂಡಲ ಸಂಗಮ ದೇವ ಅನ್ನೋ ಹಾಗೆ ಅದಕ್ಕೆ ತನ್ನ ತನ್ನತನ ತಿಳಿಲಾಕ ಬರೋಂಗಿಲ್ಲರಿ ಇದು ತನ್ನ ತಾನ ತಿಳಿಲಾಕ ಬರಂಗಿಲ್ಲ ಇದಕ್ಕೆ ತಿಳಿಸ್ಲಾಕ ಒಬ್ಬರು ಬೇಕು ಶಿವಪಥವನ್ನು ಗುರು ಗುರುಪಥವೇ ಮೊದಲು ಶಿವನ ದಾರಿ ನಮಗೆ ಸಿಗಬೇಕಾತಂದ್ರೆ ಗುರುವಿನ ದಾರಿ ಮೊದಲು ಸಿಗಬೇಕು ಅದಕ್ಕಿಲ್ಲಿ ಗುರುವಿಗೆ ಭಾಳ ಮಹತ್ವ ಚಿದಾನಂದ ಹಾವತ್ರ ಕೂಡ ದೇವಿ ಪಾರಾಯಣ ಮಾಡತಕ್ಕಂಥ ಸಾಧಕರು ಶ್ರೀ ಗುರುವಿನ ಪೂರ್ವಕ ಆಶೀರ್ವಾದ ಪಡೆದವರಾಗಿರಬೇಕು ಅಂತ ಹೇಳ್ತಾರೆ ಸದ್ಗುರುನಾಥನಿಂದ ಅದು ಹೆಂಗ ಆಶೀರ್ವಾದ ಅಂತಃಕರಣ ಪೂರ್ವಕ ಆಶೀರ್ವಾದ ಗುಂಡು ಸಾಲಿಂದ ಬಂದ ಅವು ಮನೆಯಾಗ ಉಂಡಿ ಮಾಡಕ್ಕೆ ಎತ್ತಿದಳು ಮನೆ ಪಂಚಮುಹೊತ್ತಲ್ರಿ ಉಂಡಿ ಮಾಡ್ಲಿಕ್ಕೆ ಎತ್ತಿದಳು ಯಾವ ನನಗೊಂದು ಉಂಡಿ ಅಂದ ಹಿಡಿತಮ ಅಂತ ಕೊಟ್ಟಿದ್ರೆ ಭಾಳ ಪ್ರೀತಿ ಇರ್ತಿತ್ತು ಅದ್ರೊಳಗೆ ಏಯ್ ಇನ್ನೂ ದೇವರು ಬಾನಾಗಿಲ್ಲ ಏನಾಗಿಲ್ಲ ನಡಿ ಅಂತ ಹೇಳಿ ಅಂದಳು ನೋಡ ಅಪ್ಪನ ಕೈಲಿ ಬಡಿಸ್ತಾನ ಅಂದ ನಾ ಎಂದ ಬಂದು ಕಾಲಾಕೇನ ಹಿಂದಿಂದ ಶಿಟ್ಟಿಗೇರಿ ನನ್ನ ಕಡೆ ನೋಡಿಲ್ಲ ಏನು ದೊಡ್ಡ ಸುರತನ ಮಾಡ್ತೀವಿ ಹೋಗಂದಳು ಮಗ ಅಷ್ಟು ಗಂಡನ ಮ್ಯಾಲೆ ವಿಶ್ವಾಸ ಇತ್ತು ರೀ ನೋಡಂದ ನೋಡ ಏ ನೋಡೋಕಿತ್ತು ಹೋಗಂದಳು ಉಂಡಿ ಮಾಡ್ತಿದ್ದಳು ಪರಾತ್ನಾಗ ಒಗೀತಿದಳು ಅಂಗಡಿಗೆ ಹೋದ ಅಪ್ಪ ಅಪ್ಪ ಅಂದ ಯಾಕೋ ಇಷ್ಟು ಏ ಲಘು ಸೂಟಿ ಕೊಟ್ಟು ಮನೆಗೆ ಬನ್ನಿ ಮತ್ತೆ ಅಭ್ಯಾಸದ ಏ ಇಲ್ಲ ಅಭ್ಯಾಸ ಮಾಡ್ತೋ ನನಗೊಂದು ಮನ್ಯಾಗ ಸಂಶಯ ಬತ್ತು ಅಂದಿವ ಏನು ಅಂದ ಅಪ್ಪ ನನಗೆ ಇಬ್ಬರ ಅಪ್ಪಗಳು ಅಂದ್ರೆ ಇವು ಗುಂಡು ಎಲ್ಲೋ ಅಂದ್ರೆ ಇವು ಎಟ್ಟು ಏಕದಮ್ಮ ನೋಡೋಂಗಿಲ್ಲ ರೀ ದೇವ್ರು ಬಂದಂಗೆ ಆತು ಮನ್ಯಾಗ ಅಂದ ಕೀಲಿನ ಹಾಕಿದ್ರಿ ಮಸಾಡ್ಸ್ತಾನಾಗ ಪಡಿಸಲಾಗ ಬಂದು ಮಸ್ಸು ಮಸ್ಸು ನೀವು ಅಡುಗೆ ಮನೆಯಾಗೆ ಬಂದ ಒಂದು ಕಿಡಕಿತ್ರಿ ಅಡುಗೆ ಮನೆಗೆ ಪಡ್ಸಲಿಗೆ ಯಾವ ಅಪ್ಪನ ಮುತ್ತಿ ನೋಡಿದೆ ನಂದ ನೋಡಿದ್ರಿ ವೀರಭದ್ರ ಈಶ್ವರ ಬಂದಂಗೆ ಆಗಿಬಿಟ್ಟಿತ್ತು ರುದ್ರಾವ್ ತರ್ತಾಳೆ ಮೋಸ್ ಮೋಸ್ ಮೊಸಾರಿಸ್ತಿದ್ದ ಏನೋ ರೀ ಮಾಡಿದ್ಯೋ ಅಂದಳು ಹಂಗೆ ಸಲಹೆನ ಕೊಟ್ಟಾನೆ ಅಂದು ಈ ಬ್ಯಾಡೋ ಮರ ಹಿಂಗೆ ಒಳಗೆ ಬಂದ್ರೆ ನನ್ನ ಗತಿ ಆಕೆ ಉಂಡಿ ಅಂದ ಆ ಡಬ್ಬಿನ ತಗೋ ಅಂದಳಾಕಿ ಇದು ಹೆಂಗೆ ಇಸ್ಕೊಂಡಿದ್ರಿ ತಾಯಿ ಕಡೆಯಿಂದ ಒತ್ತಾಯದಿಂದಿಸ್ಕೊಂಡದ್ದು ಅಂತಃಕರಣಪೂರ್ವಕ ಅಂಥೇಳಿ ಅಂದ್ರೆ ಏನು ಅಂದ್ರೆ ಒಲದು ಕೊಡಬೇಕು ಬಾರೋ ಎಪ್ಪ ಬಾರೋ ನಿನ್ನ ಸಲುವಾಗಿ ಅನ್ನೋದು ಮುರಿದು ಬಯಾಗ ಹಾಕ್ಬೇಕು ಹೇಗೋ ಹಾಗೆ ಒತ್ತಾಯ ಪೂರ್ವಕವಾಗಿ ಗುರುಗಳ ನನಗೆ ಆತ್ಮಜ್ಞಾನ ಕೊಡ್ರಿ ಅಂದ್ರೆ ಏನು ಎಲ್ಲಿದು ಕೊಡ್ತಾರೋ ಕೇಳಿದಾಗಲೀ ಹೇಳಬಾರದು ಪರಬ್ರಹ್ಮ ವಿದ್ಯೆಯ ಕೇಳಿದಾಗಲೀ ಹೇಳಬಾರದು ಕೇಳಿದ ತಕ್ಷಣ ಹೇಳುವಂಥದ್ದಲ್ಲ ಸದ್ಗುರುನ ಅಂತಃಕರಣ ಪೂರ್ವಕ ಅಂದರೆ ತಾಯಿ ಒಲಿದು ಉಂಡಿ ಮುರಿದು ಭಯ ಹಾಕ್ತಾಳೆ ನೋಡ್ರಿ ಅದು ಪೂರ್ವಕವಾಗಿ ಸಿಕ್ಕಿರ್ತಕ್ಕಂಥದ್ದು ಆಗ ಸದ್ಗುರು ಒಲಿದು ನಮಗೂ ಕೊಡಬೇಕು ಮಾತ್ರ ಆ ಸದ್ಗುರುವಿನ ಆಶೀರ್ವಾದ ಪಡೆಯಲಾರ್ದು ಪಾರಾಯಣ ಮಾಡಲಿಕ್ಕೆ ಹೋಗಬಾರ್ದು ವಿರೋಧಾಭಾಸ ಆಗ್ತೈತಿ ಕೆಲವೊಂದು ಸಂಶಯಗಳು ಬರ್ತಾವೆ ಸಂಶಯಗೆ ಪರಿಹಾರಕ್ಕಾಗಿ ಗುರುಗಳಿರ್ತಾರೆ ಆ ಗುರುಗಳಿಂದ ಪರಿಹಾರ ಮಾಡ್ಕೋಬೇಕು ವಿನಯ ತನ್ನ ತಾನ ಅದನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ಈ ಪಾರಾಯಣ ಮಾಡಬೇಕಾದ್ರೆ ಇವರು ಮನುಷ್ಯರು ಇವರು ಫಲಶ್ರುತಿ ಬೇಡ ಅವರು ಇವರು ಫಾಯ್ದೆ ಇಲ್ಲದೆ ಏನೂ ಮಾಡೋದಿಲ್ಲ ಅಂತ ಚಿದಾನಂದ ಅವರು ಉತ್ತರಗ್ ಗೊತ್ತಾತ ನಾ ಎಲ್ಲ ದೇವಿ ಪರ ಪುರಾಣ ಬರದನಿ ಪಾರಾಯಣ ಮಾಡ್ಬೇಕನ್ನಿ ಬೌದಕ್ಕೂ ದೂರ ಹೋಗ್ತೈತೆ ಅನ್ನಿ ಬಡತನ ಹೋಗ್ತೈತೆ ಅನ್ನಿ ಎಲ್ಲ ಅನ್ನಿ ಇವರಿಗೆ ಆಶೆ ಇರ್ತೈತಿ ಏನು ರೀ ಮಠದಾಗ ದೇವಿ ಆಚಾರ ಬರ್ತೀರಿ ಅನ್ನ ಯಾರನ್ನ ಕೇಳು ನನಗೇನು ಪಾಯ್ದೆ ಆಯ್ತಾರು ಏನು ಕೇಳ್ತಿರಿ ಕೇಳಿ ನನಗೇನು ಪಾಯ್ದೆ ಆಯ್ತಿ ಪಾಯ್ದ ಇದ್ದಾಗ ಮಾಡೋ ಮಂದಿರಿ ನಾವು ಅದಕ್ಕೆ ಅವರು ಮೊದಲ ಪಾಯ್ದ ಹೇಳಿದರು ಚಿದಾನಂದ ಅವಧ್ರು ಈ ದೇವಿ ಪುರಾಣ ಪಾರಾಯಣ ಮಾಡುವುದರಿಂದ ಏನು ದೊರೀತೈತಿ ಹೇಳಿ ತಿಳ್ಕೊಂಡು ಹೇಳ್ತಾರೆ ಅವರು ಈ ಪಾರಾಯಣ ಮಾಡ್ತಕ್ಕಂಥ ಗ್ರಂಥದ ಮುಖ್ಯ ದೇವತೆ ಶುದ್ಧ ಬುದ್ಧ ವಸ್ತು ಎನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರುತ್ತಿದ್ದ ಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನ ಬಿಷ್ಟಿದದನ್ನು ಪಡೆಯಲಿಕ್ಕೆ ಹರುಷದ ಲದ್ದಿ ಹೇಳಿದ ದೇವಿ ಚರಿತವನರಿಯೇ ಜಗವೆಲ್ಲ ನೋಡಿ ಎಂಥದ್ದೈತಿ ಅಂತ ಕೇಳಿದ್ರೆ ನಾನು ಈ ಪುರಾಣ ಬರೀಬೇಕಾಯ್ತು ಅಂತ ಅಂದ್ರೆ ಕಾದಂಬರಿ ಕಥೆಗಳ ಹಾಗೆ ಬರೋದಿಲ್ಲ ಪ್ರತ್ಯಕ್ಷ ದೇವಿಯ ತಪಸ್ಸು ಮಾಡಿ ಆ ತಾಯಿಯ ದರ್ಶನ ಪಡೆದುಕೊಂಡು ಅಮ್ಮ ನಿನ್ನ ಚರಿತ್ರೆ ನೀನೇ ಹೇಳಬೇಕು ಅಂತ ಆ ತಾಯಿ ಕಡೆಯಿಂದ ನಾನು ಕೇಳಿ ಇದು ಅದಕ್ಕಾಗಿ ಇದರಲ್ಲಿ ಫಲ ಎಂಥದ್ದೈತಿ ಅಂಥೇಳಿ ಕೇಳಿದರೆ ಹೇಳ್ತಾರೆ ಅವರು ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನ ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ ಏನು ಕಾಮ್ಯವು ಬೇಡದಡೆ ನೀ ದೇವಿ ಧ್ಯಾನಿ ದೇವಿ ಚರಿತವ ನೂನ್ಯವಿಲ್ಲದೆ ಸಿದ್ಧಿ ಯಾವುದು ಸತ್ಯ ಸತ್ಯವಿದು ಯಾರಿಗೆ ಪರಿಶುದ್ಧವಾದ ಜ್ಞಾನ ಬೇಕಾಗಿತ್ಲ ಅದಕ್ಕೆ ತಿಳಿಯಲಿಕ್ಕೆ ಜ್ಞಾನಶಂಧು ಅಂತ ಒಂದು ಗ್ರಂಥ ಬರ್ದೇನೆ ಅದು ವಚನಶಾಸ್ತ್ರ ಒಂದೇ ಪದ್ಯ ವಚನ ಇದು ಆ ವಚನಶಾಸ್ತ್ರವನ್ನು ಬರ್ದೇನೆ ಜ್ಞಾನಮ ಒಬ್ಬೊಬ್ಬರ ತಾರ್ರೀ ಏ ಜ್ಞಾನಶಂಧು ಅಂದರೆ ವೈರಾಗ್ಯ ಬರ್ತತಿ ಅದು ನೀಲಿ ಹೊತ್ತಿಗೆ ಅಂತ ತಪ್ಪದು ಹೊತ್ತಿಗೆ ಅಲ್ಲ ಮನುಷ್ಯನ ಸ್ವಸ್ವರೂಪ ಜ್ಞಾನವನ್ನು ತಿಳಿಸಿಕೊಡ್ತಕ್ಕಂಥ ಪರಿಶುದ್ಧವಾದ ಹೊತ್ತಿಗೆ ಜ್ಞಾನ ಮಾರ್ಗ ಯಾರಿಗೆ ಬೇಕಾಯ್ತಿ ಜ್ಞಾನ ಶಿಂದು ಬರೆದೇನೆ ಈ ಸಂಸಾರದ ತಾಪತ್ರಯಗಳ ನೆನೀಗಿ ಇಹದಲ್ಲಿ ಸುಖ ಪರದಲ್ಲಿ ಮೋಕ್ಷ ಬೇಕಾತು ಅಂದರೆ ಅವರು ಈ ದೇವಿ ಪುರಾಣವನ್ನು ಪಾರಾಯಣ ಮಾಡಬೇಕು ಅಂತ ಇದನ್ನು ಬರದೇನೆ ಅಂತ ಚಿದಾನಂದರು ಹೇಳ್ತಾರೆ ಮೋಕ್ಷಕಾಮ್ಯವದಾವದ ಅಪೇಕ್ಷೆ ದಡದು ಶುದ್ಧಿ ಆಹುದು ಈಕ್ಷಿಶಿಯ ಮನದಲ್ಲಿ ದೇವಿಯ ಮಹಿಮೆ ಸ್ವರಿಸಿದೋಡೆ ಭಾಳ ಸಣ್ಣದ ನೆಡುವ ನಮಗೆ ನಮ್ಮ ಸಂಸಾರದೊಳಗೆ ಬಾಹ್ಯಕರಣದೊಳಗೆ ದುಃಖ ಕೊಡುವಂಥವು ಕೆಲವೊಂದುದಾವ್ರಿ ಅವು ಜಡವಾದವುಗಳು ಆದರೂ ದುಃಖ ಕೊಡ್ತವೆ ಯಾವುದಂದ್ರೆ ತಕ್ಷಕವು ವೃಶ್ಚಕವು ಭೂತವು ರಾಕ್ಷಸರುಕ ವಾಗ್ರ ಮೊದಲ ವಾಕ್ಷಣದಲ್ಲಿ ಭಯ ಹರಿಯುವುದೇ ಈ ದೇವಿ ಚರಿತೆ ಇದು ಹಾವು ಚೇಳಿನ ಭಯ ಇರಲಿ ಭೂತಗಳ ಭಯ ಇರಲಿ ಈ ದೇವಿಯ ಒಂದು ಚರಿತ್ರೆಯನ್ನು ಸ್ಮರಣೆ ಮಾಡಬೇಕು ಯಾವಾಗ ಅಂತ ಕೇಳಿದ್ರು ಅವರು ನಡೆಯುತ್ತಲೇ ಈ ಚರಿತ್ರೆ ಸ್ಮರಿಸಲಿ ನುಡಿಯುತ್ತಲೇ ಈ ಚರಿತ್ರೆ ಸ್ಮರಿಸಲಿ ಕೊಡುವ ಕೊಂಬಾಗಲೇ ಈ ಚರಿತೆಯನ್ನು ಸ್ಮರಿಸಿದೊಡೆ ಬಿಡಲವಣನಿ ದೇವಿಯವಗೆಯು ಬೇಡಿದ್ದ ಪದಗಳ ಬಿಡದೆ ದಯ ಸಾಗರಲ್ಲವೇ ದೇವಿ ಭಕ್ತರಿಗೆ ನೋಡಿ ಎಂತೆಂಥ ಮಾತುಗಳನ್ನು ಅವರು ಚಿಂತೆಗೆಯು ಚಿಂತಾಮಣಿಯದು ಅಂತು ಕಾಮ್ಯಕ್ಕೆ ಕಾಮಧೇನದು ಅಂದು ಕಲ್ಪನೆಗಳಿಗೆ ಕಲ್ಪ ದ್ರುಮವತಾನೆಯದು ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರೆಯುವು ದೇವಿ ಕರುಣದಿ ಎಂತು ಪೀಳುವೆ ದೇವಿ ಚರಿತಿ ಗ್ರಂಥ ಮಹಿಮೆಯನು ಹೀಗೆ ಹೇಳ್ತಾ ಹೇಳ್ತಾರೆ ಅವರು ಎಲ್ಲೆರೇ ಭೂತಗ್ರಹ ಇತ್ತು ಭೂತ ಚೇಷ್ಟೆ ಅಂದ್ರೆ ಈ ಗ್ರಂಥ ಓದ ಗುರುಗಳ ಕಡೆ ನಿಸ್ಕೊಂಡು ಹೋಗ್ರಿ ಮನೆಯೊಳಗೆ ದಿನ ಒಂದು ಅಧ್ಯಾಯ ಪಾರಾಯಣ ಮಾಡಿರಿ ಔಷಧ ಒಳಗೆ ಹೋತು ಅಂದ್ರೆ ರೋಗ ತಾನ ಹೊರಗೆ ಹೋಗಿರಿ ಆ ದುಃಖಗಳಿಗೆ ಸರ್ವ ಔಷಧ ಯಾವುದು ಅಂತ ಕೇಳಿ ದೇವಿ ಪಾರಾಯಣ ಇದನ್ನು ಮನೆಗೆ ಹೋಯ್ರಿ ಒಳಗೆ ಸಂಸಾರದೊಳಗೆ ಇದನ್ನ ಪಾರಾಯಣ ಮಾಡಿರಿ ಓದ್ರಿ ತಿಳಿದಿದ್ರೆ ಅಪರ ಕಡೆ ತಿಳಿಸಿ ಬರ್ರಿ ಅದ ಆ ಭವರೋಗದ ಔಷಧ ಒಳಗೆ ಹೋತು ಅಂದ್ರೆ ಆ ಕಂಟಕ ಅನ್ನುವಂಥ ರೋಗಗಳು ತಾವ ಹೋಗ್ತಾವು ಅಂಥೇಳಿ ತಿಳ್ಕೊಂಡು ಹೇಳ್ತಾರು ಆಮೇಲೆ ವಶಕರ ಬೇಕಾದವರು ವಶಕರಗಳನ್ನು ಮತ್ತು ಆ ದಾಯ ತಾಯಿಯ ಪ್ರತ್ಯಕ್ಷ ದರ್ಶನ ಬೇಕಾದರೂ ಒಂದು ವರ್ಷ ಸಂಪೂರ್ಣ ಹದಿನೆಂಟು ಅಧ್ಯಾಯಗಳ ಸಂಪೂರ್ಣ ಪಾರಾಯಣ ಮಾಡಬೇಕು ಆಮೇಲೆ ಮಂಡಲ ಎರಡೇ ಮಂಡಲ ಓದಲು ಚಂಡಫಲತ ಅನ್ನೋದು ಮಂಡಲ ಅಂದ್ರೆ ನಾಲ್ವತ್ತೆಂಟು ದಿವಸ ನಲ್ವತ್ತೆಂಟು ದಿವಸೊಳಗೆ ಮುಗಿಸ್ಬೇಕು ಅದನ್ನು ಎರಡು ಮಂಡಲ ಓದ್ರಿ ಒಂದು ವರ್ಷ ಹೋದರೆ ಅಂದ ಪ್ರತ್ಯಕ್ಷ ಆ ತಾಯಿಯ ದರ್ಶನ ಆಗ್ತೈತಿ ಅಂತ ತಿಳ್ಕೊಂಡು ಅದಕ್ಕೊಂದು ಪದ್ಧತಿ ಹೇಳ್ತಾರೆ ಅವರು ಆಸನವ ದಿಕ್ಕುಗಳ ನರಿದೇ ಆಸನದಿ ಕಾಮ್ಯಂತೆ ಓದಲು ವಾಸವಾಹುದು ಫಲವ ಸಮಸವಿಲ್ಲದರಲ್ಲಿ ನಾ ಏನಾದ್ರೆ ಕತೆ ಕಾದಂಬರಿ ಓದ್ತಾನೆ ಅಂಥೇಳಿ ಓದಿದ ಹಂಗೆ ಹಾಸಿಗೆ ಕೂತ್ಕೊಂಡ ಆಮೇಲೆ ಎಲ್ಲರೇ ಏನಾದ್ರೆ ಹಂಗಿಲ್ಲ ಸ್ನಾನೇ ಮಾಡಬೇಕು ಆನಂತರ ಆಸನವನ್ನು ಹಾಕಬೇಕು ಆಸನಕ್ಕೆ ಭಾಳ ಮಹತ್ವ ಐತಿ ಆಸನ ಅಂದ್ರೆ ಏನು ಅಂದ್ರೆ ಕಟ್ಟಿಗೆ ಆಸನದ ಮೇಲೆ ನೀವು ಭಾಳ ಸಾಗವಾಣಿ ಕಟ್ಟಿಗೆ ಐತ್ರಿ ಶ್ರೀಗಂಧ ಕಟ್ಟಿಗೆ ಐತಿ ಹೇಳಿ ಕಟ್ಟಿಗೆ ಆಸನ ಮೇಲೆ ನೀವು ಆ ಧ್ಯಾನ ಅಥವಾ ಪಾರಾಯಣ ಮಾಡಿದ್ರಿ ಅದರಿಂದ ದರಿದ್ರತನ ಬರ್ತೈತಿ ಅದ್ರ ಮೇಲೆ ಏನಾರೂ ಒಂದು ಹಾಸೆ ಬೇಕು ರೇಷ್ಮೆ ವಸ್ತ್ರ ಉಣ್ಣೆ ವಸ್ತ್ರ ಅಥವಾ ಮಡಿಯಾಗಿರ್ತಕ್ಕಂಥ ಟವೆಲ್ ಆಗುವಂಥ ಆಸನಗಳ ಬಗ್ಗೆ ಹೇಳ್ತಾರೆ ಭಾಳ ಮಹತ್ವ ಆಗಿರ್ತಕ್ಕಂಥದ್ದು ಆಮೇಲೆ ಕಂಬಳಿ ಆಸನ ಭಾಳ ಒಳ್ಳೆಯದು ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಐತಿ ಕಲ್ಲಿನ ಮೇಲೆ ಕೂತು ನಾವು ಪಾರಾಯಣ ಮಾಡಿದ್ರೆ ಅದೆಲ್ಲ ಸೋಷಿ ತೆಳಗೆ ಭೂಮಿಗೆ ಹೋಗ್ತೈತೆ ಯಾಕೆ ಗುರುತ್ವಾಕರ್ಷಣ ಶಕ್ತಿ ಒಂದೇ ಆಸನವನ್ನು ಹಚ್ಕೊಂಡಿ ಅಂದ್ರೆ ಆ ಆ ಗುರುತ್ವಾಸ ಗುರುತ್ವಾಕರ್ಷಣ ಶಕ್ತಿಗೂ ಮನುಷ್ಯನ ಶಕ್ತಿಗೂ ಅಂತರ ಆಕೈತಿ ಆ ಫಲ ಇವನಲ್ಲೇ ಉಳಿತಾವ ನೀವು ಉದಾಹರಣೆಗೆ ಒಂದು ಡ್ರಮ್ ತಂದೇರಿ ನೀರು ತುಂಬಲಾಕ ಯಾವುದಕ್ಕೋ ಬಳಕೆ ಬೇಕಂತ ಡ್ರಮ್ ತಂದೇರಿ ಅದನ್ನು ತಂದಿಟ್ಟು ನೀರು ತುಂಬಿದ್ರಿ ಅದು ನೀರು ತುಂಬಿ ನಿಮಗೆ ಫಲ ಕೊಡಬೇಕಾದ್ರೆ ಏನು ಮಾಡಬೇಕು ಗಟ್ಟಿರ್ಬೇಕು ಮತ್ತು ಪುಟ್ಟೆ ಹೋದೊಂದು ಕುಡ್ಗೊಲ್ಲ ರೀ ಕೊಡಲಿಲ್ಲ ರೀ ಅಂದ್ರೆ ಬಡದಂದ್ರೆ ಏನಕ್ಕರಿ ನೀವು ಎರಡು ತುಂಬಿದ್ರು ಕೆಳಗೆ ಹೋಗಿಬಿಡ್ತೈತಿ ಹಾಗೇ ಅದಕ್ಕೊಂದು ಆಸನ ಅಂತ ಇರ್ತೈತಿ ಅದ್ರ ಇಟ್ಟ ನಮಗೆ ನೀರು ಹೆಂಗೆ ಪೂರ್ಣ ಕೊಡ್ತೈತಿ ಹಂಗೆ ಕಲ್ಲಿನ ಆಸನದ ಮೇಲೆ ನಾವು ಕುತ್ಕೊಂಡು ಓದಿದ್ರು ಭಾಳ ಚಲೋ ಐತ್ರಿ ಸಂಗಮೂರಿ ಕಲ್ಲೈತಿ ಯಾವುದು ಇದು ಜೈಪುರ್ ಕಲ್ಲೈತಿ ಅಂದ್ರೆ ಸೈತಿ ಅದ್ರ ಮೇಲೆ ಕೂತು ಓದಂಗಿಲ್ಲ ಇಟ್ಕೋರಿ ಕೆಳಗೆ ಮೇಲೆ ಒಂದು ಯಾವುದಾದ್ರೂ ವಸ್ತ್ರ ಬೇಕೇ ಬೇಕು ಆಮೇಲೆ ಉಯ್ಯಾಲೆ ಆಸನ ಇರ್ತೈತಿ ನಮ್ಮ ಮನ್ಯಾಗ ಶ್ರೀಮಂತ ಹರಗಡೆರಿ ತೂಗು ಮಂಚತಿ ಏನು ಬೆಳ್ಳಿ ಮಂಚ ಮಾಡಿಸಿದೀವು ಬೆಳ್ಳಿ ಸಾಕಳಿ ಐತಿ ಅದ್ರ ಮೇಲೆ ಕುತ್ತು ಓದ್ತಾನ ಅಂದ್ರೆ ಮನಸ್ಸು ಚಂಚಲ ನಿಂದ್ರಂಗಿಲ್ಲ ರೀ ಮನಸ್ಸು ತೂಗು ಮನ್ಸದ ಆದ್ರೆ ಮನಸ್ಸೇ ನಿಂದ್ರಂಗಿಲ್ಲ ಏಕಾಗ್ರತೆ ಬೇಕು ಮನಸ್ಸಿಗೆ ಏಕಾಗ್ರತೆ ಈ ರೀತಿಯಾಗಿ ನೀವು ಮನ್ಸದ ಮೇಲೆ ಕೂಡ್ರಿ ಬೇಡ ಅನ್ನೋದಿಲ್ಲ ಕೆಳಗೆ ನೆಲಕ್ಕೆಟ್ಟನ ಅದಕ್ಕೆ ಸ್ಥಿರವಾದ ಆಸನ ಮಾಡಿಕೊಂಡೇ ಓದಬೇಕು ಆಮೇಲೆ ದಿಕ್ಕುಗಳನ್ನು ಹೇಳ್ತಾರೋ ಉತ್ತರ ದಿಕ್ಕಿಗೆ ಜ್ಞಾನ ಲಬ್ಧ ಪೂರ್ವ ದಿಕ್ಕಿಗೆ ಸಿದ್ಧಿ ಆಗ್ತೈತಿ ಪಶ್ಚಿಮ ದಿಕ್ಕಿಗೆ ವಶೀಕರಣ ಆಗ್ತೈತೆ ದಕ್ಷಿಣ ದಿಕ್ಕಿಗೆ ನೀವು ಮುಖ ಮಾಡುವುದ್ರಿ ಶಕ್ತಿಗಳ ವಶ ಆಗ ಆಸನವ ದಿಕ್ಕುಗಳ ನರಿದಿ ಆಸನ ದಿಕ್ಕಾ ಮೆಂತೆ ಓದಲು ವಾಸವಾಹುದು ಫಲವು ಸಮಸ್ಯೆ ಇಲ್ಲದೂದದಲ್ಲಿ ವಾಸನೆಯ ಸುಗಂಧ ಪುಷ್ಪಗಳ ಆಸು ಧೂಪ ದೀಪ ವಿಧದಲ್ಲಿ ಈಸು ಪರಿಯಲ್ಲಿ ದೇವೆ ಮಹಾತ್ಮೆಯನ್ನು ಓದುವುದು ಈ ರೀತಿಯಾಗಿ ಆಸನ ಹೇಳಿದರು ಪೂಜೆ ಮಾಡಿ ಓದಬೇಕಿದ ಪೂಜಿಸಿದ ಓದಬಾರದು ಸ್ನಾನ ಮಾಡಿದ ನಂತರ ಆಸನ ಮೇಲೆ ಕುತ್ಕೊಂಡು ಈ ಗ್ರಂಥವನ್ನು ಪೂಜಾ ಮಾಡಿನ ಓದಬೇಕು ಪೂಜಾ ಇಲ್ದ ಮುಟ್ಟಲೇಬಾರದು ಅಂತ ತಿಳ್ಕೊಂಡು ಹೇಳ್ತಾರೆ ಓದುವುದು ನಿತ್ಯ ಆಗದಿದ್ದಡೆ ಯಾಕೆ ನಾವು ಸೌಢಲ್ ಸಾವ್ಕಾರ ಸೌಡ ಇಲ್ಲಲ್ಲ ನಮಗೆ ಆವಾಗ ಹೇಳ್ತಾರೆ ಓದುವುದು ನಿತ್ಯ ಆಗದಿದ್ದಡೆ ಓದುವುದು ನಿತ್ಯ ನಮಗೆ ಆಗದಿದ್ದರೆ ಓದುವುದು ತದಿಗೆ ಅಷ್ಟಮಿಯಲ್ಲಿ ಮೂರನೇ ದಿನ ಆದ ಮೂರನೇ ದಿನ ಆದ ಮೂರನೇ ದಿನ ತದಿಗೆ ಅಂತಾರಲ್ಲ ಆ ದಿವಸ ಅಥವಾ ಅಷ್ಟಮಿ ತಿಥಿ ದಿವಸ ಆಮೇಲೆ ನವಮಿಯ ಈ ನವರಾತ್ರಿ ಒಳಗೆ ಆಮೇಲೆ ಚತುರ್ದಶಿ ತಿಥಿ ನಾಳೆ ಅಮಾವಶ್ಯ ಅಂದ್ರೆ ಇವತ್ತ ನಾಳೆ ಹುಣ್ಣಿಮೆ ಅಂದರೆ ಇವತ್ತ ಆಮೇಲೆ ಹುಣ್ಣಿಮೆ ದಿವಸ ಅಮಾವಾಸ್ಯೆ ದಿವಸ ನೀವು ಓದ್ರಿ ಅದು ನಮಗೆ ನಿಗೋದಿಲ್ಲ ಅಂದ್ರೆ ಓದೋದು ಭೃಗ ಭೌಮವಾರದ ಭೃಗುವಾರ ಅಂದ್ರೆ ಶುಕ್ರವಾರ ಭಮವಾರ ಅಂದ್ರೆ ಮಂಗಳವಾರ ಶುಕ್ರವಾರ ಮಂಗಳವಾರ ಹೋದ್ರಿ ಓದೋದು ನಾವು ರಾತ್ರಿಯಲ್ಲಿ ಥೋದಿಡ್ದು ಮಹಾಪುಣ್ಯನಿತ್ಯದಲ್ಲೋದೇ ಫಲವಿರುವುದು ಈ ರೀತಿಯಾಗಿ ಫಲಶ್ರುತಿಯನ್ನು ಹೇಳ್ತಾರಲ್ಲ ಹಿಂಗೆ ಪ್ರತಿಯೊಬ್ಬರೂ ಕೂಡ ಆ ಚಿದಾನಂದ ಔದು ಹೇಳಿರ್ತಕ್ಕಂಥ ರೀತಿಯೊಳಗೆ ದಿನಾಲು ಒಂದು ಪದ್ಯ ಓದಿರಿ ಐದು ಪದ್ಯ ಓದಿರಿ ಎಷ್ಟೇ ಓದಿರಿ ಭಕ್ತಿಯಿಂದ ನೀವು ಇದನ್ನು ಪಾರಾಯಣ ಮಾಡಿದರೆ ನಿಮ್ಮ ಮನದ ಅವಿಷ್ಠಗಳನ್ನು ಆ ಪರಮಾತ್ಮ ಪೂರ್ಣ ಮಾಡ್ತಾನೋ ಅಂತ ತಿಳ್ಕೊಂಡು ಹೇಳ್ತಾ ಯಾಕಂದ್ರೆ ಮುಂದೆ ಪೂಜ್ಯರ ಭಾಳದವರು ದೊಡ್ದು ದೊಡ್ಡದು ನಾನಾ ದೊಡ್ಡದು ಮಾಡೀನಿ ಅಂದ್ರೆ ಹಿಂದೆಗಡೆ ಒಂಬತ್ತು ಅಂತಲಿ ನೀವು ಯಾರನ್ನೂ ನೋಡಂಗಿಲ್ಲ ಎದ್ದ ಒಂಬತ್ತಕ್ಕೆ ಮನೆ ಕಡೇನೂ ನೋಡ್ತೀರಿ ಹಿಂಗೆ ದೊಡ್ಡ್ದಣ್ಲಿ ಒಂದು ನೆನಪಾತ್ರಿ ಒಂದು ಅರ್ಧ ನಿಮಿಷ ಹಲ್ಲು ನೋವಾಗಿತ್ತು ರೀ ಹಲ್ಲಿಂದ ತವಕ ನಿಮಗಿನ್ನ ಡಾಕ್ಟ್ರು ಒಬ್ಬರೇ ಇದ್ರು ಏ ಅಜ್ಜ ಭಾಳ ದಿವ್ಸಕ್ಕೆ ಬಂದು ಭಾ ಕೂಡ ತಿಳಿಯಂದು ಕುಣಿಸ್ಕೊಂಡು ಕೂತೀರಿ ಯಾವುದು ಇದು ಚರ್ಚೆ ನಡೆಸಿದ್ರು ಒಬ್ಬಕ್ಕೆ ಮುದುಕೋ ಬಂದ ಏನು ಮಾಡ್ತೀವೋ ತಮ್ಮ ಅಂದ್ಲಾಕಿ ಬಾ ಅಜ್ಜಿ ಬಾ ಭಾಳ ಭಾಳ ಹಲ್ಲು ಸಾಕತೈತಿ ಬಾ ಅಂತೇಳಿ ಹೋದಳು ಗುರುಗಳು ಒಂದಿಟ್ಟ ಕುಂಡ್ರಿ ಐದಟ್ಟು ಬಗೆಯರ್ಸಿ ಬರ್ತಾನಂದ ಒಳಗೆ ಹೋದ್ರೆ ಡಾಕ್ಟ್ರು ಅಯ್ಯ ಏನಾಗೈತಿ ಅಂದರು ಅಂದ್ಕುಳ್ಳ ಹಲ್ಲು ಹೊಡ್ಯಕೈತೈತಿ ಎಲ್ಲಿ ನೋಡೋ ತೋರಿಸು ಅಂದ್ರೆ ಡಾಕ್ಟ್ರು ಆ ಮಾಡಿದ್ರು ಹಲ್ಲ ಅಂದ್ರೆ ಡಾಕ್ಟ್ರ್ ಮತ್ತು ಮೂವತ್ತೆರಡು ಇದ್ರೆ ನಿನ್ನ ಅಂತಿಕೆ ಹಾಕಿ ಬರ್ತೀನಿ ಅಂದೇಳಿ ಮುದುಕ ಮೂವತ್ತೆರಡು ಇದ್ರೆ ನಿನ್ನ ಅಂತಿಕೆ ಹಾಕಿ ಬರ್ತೀನಿ ಅಂದ್ರು ಆ ಮಾಡಿದ್ರು ನಟ ಆ ಮಾಡ್ ಮತ್ತೆ ಆ ಮಾಡಿದ ನಟ ಆ ಮಾಡ್ ಹಂಗೆ ಆ ಮಾಡಿದ ಮಾಡಿದ್ರು ಮಾಡಿದಳು ಇವು ಎರಡೂ ಹೊರದ್ ಹೊಕ್ಕ ಹೊನ್ಬೇಕು ರೀ ಕಟ್ಟು ಬಾಯಿ ಆ ಮಾಡಿದ್ರು ಅಯ್ಯ ನಟ ಆ ಮಾಡಂದ್ರ ಡಾಕ್ಟ್ರಾ ಏತಮ್ಮ ಒಳಗೆ ನಿಂತು ಹಲ್ಲು ಕೀಳ್ತೇವು ಹೊರಗೆ ನಿಂತು ಕೀಳ್ತೇವೆ ಎಟ್ಟು ದೊಡ್ಡ ಆ ಮಾಡುದು ಒಳಗೆ ನಿಂತುಕೊಂಡ ಕೇಳಂ ಕಾಣ್ತೀನಿ ಅಂದಳಕ್ಕೆ ಹಂಗೆ ದ್ವಾಡ್ದ ನೆನಪು ನೆನಪತಿವ ಈಗ ಮತ್ತೆ ದ್ವಡದ ಮಾತು ಕಡೆ ಹಂಗೆ ಆಗಬಾರ್ದು ಇನ್ನೂ ಪೂಜ್ಯರ ಆಶೀರ್ವಚನಗಳದವು ಎಲ್ಲರೂ ಮನಮುಟ್ಟಿ ಕೇಳಿ ಆನಂದ ಹೊಂತಿರಿ ಅಂತ ಹೇಳ್ತಾ ನನ್ನ ವಗ್ರೂಪ ಪುಷ್ಪವನ್ನು ಗುರುಚರಣಕ್ಕೆ ಅರ್ಪಿಸಿ ಮುಗಿಸ್ತಾನು ಜೈ ಮಂಗಲಂ ಜೈ ನಮ ಪಾರ್ವತೀಶ್ವರ